ಓಸಿ ಮಗ ಬರ್ರೋ ಹೋಗಿ ಚೆನ್ನಾಗಿ. Feeling very hot.
Because I'm next to you.
ಓ ಭ್ರಮೆ.
Just ಹತ್ತು ಸೆಕೆಂಡ್ ಅಲ್ಲಿ ಬಗ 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 ಅಂತ ಭಯ ಆಗುತ್ತೆ. ನಾನಿಲ್ವಾ ನಾನಿಲ್ವಾ
So G R S ಬರೋರಿಗೆ ನಮ್ಮ ಕಡೆಯಿಂದ ಟಿಪ್ ಏನಂತಂದರೆ, hello people, welcome back to my YouTube channel. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್. ನನಗೆ ಸಿಕ್ಕಾಪಟ್ಟೆ ಕೆಮ್ಮು, ಜ್ವರ, ನೆಗಡಿ ಎಲ್ಲ ಆಗಿದೆ. ಇವಾಗಷ್ಟೇ ರಿಕವರ್ ಆಗ್ತಾ ಇದ್ದೀನಿ. ಬಟ್ ಸ್ಟಿಲ್ ಇವತ್ತು ಜಿ ಆರ್ ಎಸ್ಗೆ ಹೋಗ್ತಾ ಇದ್ದೀನಿ. Who cares? Who cares? ಇವಾಗ ಬ್ರೇಕ್ಫಾಸ್ಟಿಗೆ ಇಲ್ಲಿ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ ವಾಂಗಿಬಾತ್. ವಾಂಗಿಬಾತ್ ಮಾಡಿ ತಿನ್ಕೊಂಡು ಜಿ ಆರ್ ಎಸ್ಗೆ ಬರ್ತಿದ್ಯಾ, ಬರಲ್ವಾ? ಓಕೆ. ಏನೋ ಗರ್ಕ ಏಕ್ ಲೋಟ ಮರ್ದ್ ಕೆಲಸ ಮಾಡಕ್ ಹೋಗ್ತಾ ಇದ್ದಾನೆ. ನಾನು ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತೀನಿ. ಇವನಿಗೆ ನಾನು ಒಂದೆರಡು ತಿಂಗಳು ಮುಂಚೆಯಿಂದಾನೇ ಹೇಳಿದ್ದೆ, ಜಿ ಆರ್ ಎಸ್ಗೆ ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ, ಹೋಗ್ತಾ ಇದೀವಿ ಅಂತ. But he is busy with work. ನಾವು ಹೋಗೋಣ. See you. Hello, welcome back. ಇವಾಗ ತಾನೇ ಜಿ ಆರ್ ಎಸ್ ಬಂದಿದ್ದೀವಿ. ಇವಾಗ ಮಧ್ಯಾಹ್ನ ಒಂದು ಗಂಟೆ. How you feeling?
Feeling very hot.
Because I'm next to you.
ಓ ಭ್ರಮೆ.
ಮತ್ತೆ ಯಾಕೆ ಹಾಕೊಂಡಿದ್ದೀರಾ ಬಿಚ್ಚಿ ಹಾಟ್ ಅಂದ್ಬಿಟ್ಟು?
No no no, ಬಿಸಿಲಲ್ವಾ, ಟ್ಯಾನ್ ಆಗ್ಬಿಡ್ತೀನಿ ಅಂತ
ಇವತ್ತು ಸ್ಯಾಟರ್ಡೆ ಅಲ್ವಾ, I mean weekend ಅಲ್ವಾ, ಸಿಕ್ಕಾಪಟ್ಟೆ ಕ್ರೌಡೆಡ್ ಇರುತ್ತೆ ಅನ್ಕೊಂಡ್ವಿ. ಬಟ್ ದೇರ್ಸ್ ನೋ ಬಡಿ. ಅಂದರೆ ಮೇ ಬಿ ಒಳಗಡೆ ಇರ್ಬೋದು, ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ಕ್ರೌಡ್ ಇಲ್ಲ. ಆ್ಯಂಡ್ ಯಾಕೆ ನಾವಿಬ್ಬರೇ ಬಂದಿದ್ದೀವಿ ಅಂದರೆ,
ಆರಾಮಾಗೆ. ಯಾಕೆ
ಎಲ್ರೂ ಕರೆದ್ವಲ್ಲ, ಯಾರು ಬರಲಿಲ್ಲ.
ಏನು ಗೊತ್ತಾ, ಓಸಿ ಮಗ ಬರ್ರೋ ಹೋಗಿ ಚೆನ್ನಾಗಿ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡ್ ಬರೋಣ ಅಂತ ಕರೆದೆ.
ಯಾರು ಬರಲಿಲ್ಲ. ಸೊ ಜೈ ಅಂದ್ಬಿಟ್ಟು ನಾವಿಬ್ಬರೇ ಬಂದಿದ್ದೀವಿ. ಫುಲ್ ಫನ್ ಮಾಡೋಣ. ಒಳಗಡೆ ಅಪ್ಸೈಡ್ ಡೌನ್ ಮ್ಯೂಸಿಯಂ ಎಲ್ಲ ಇದೆ ಆ್ಯಂಡ್ ಸ್ನೋ ಪಾರ್ಕ್ ಇದೆ, ವಾಟರ್ ಆಕ್ಟಿವಿಟೀಸ್ ಎಲ್ಲ ಇದೆ.
ಹೌದು, ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಹೇಳಲ್ಲ,
Upside down, upside down.
Upside down ಅಂತ ಹೇಳ್ದಲ್ಲ, ಅಲ್ಲ ನಡ್ಕೊಂಡು ಹೋದ್ರೆ ಎಲ್ಲ ಕೆಳಗಡೆ ಬಂದ್ಬಿಡುತ್ತಾ?
ಹಾಂ,
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಇದು ಕೂದಲು ಎಲ್ಲ ನನಗೆ ನಿಜವಲ್ಲೂ ಅಪ್ಸ್ ಆ್ಯಂಡ್ ಡೌನ್ಸ್ ಅಂತ ಹೇಳ್ತಾಳೆ.
ನೋ, ಅದು ಇಲ್ಯೂಷನ್.
ನಾನು ಕೆಲವೊಂದು ವೀಡಿಯೋಸ್ ನೋಡಿದ್ದೀನಿ, ಅಲ್ಲಿ ಹೆಂಗೆ ಅಂದ್ರೆ ಎಲ್ಲ ಉಲ್ಟಾ ಇರುತ್ತೆ.
ಏ ಇಲ್ಲ,
ಅದಕ್ಕೆ ನಮ್ದು ಎಲ್ಲ ಎಲ್ಲರೂ ಉಲ್ಟಾ ಬಂದ್ಬಿಡುತ್ತಾ ಅಂತ ತಲೆ ಎಲ್ಲ ಬಾಡಿ.
ಅದು ಇಲ್ಯೂಷನ್ ಅಷ್ಟೇ, ಆ ಥರ ಇರುತ್ತೆ. ಅಲ್ಲೇ ಹೋಗೋಣ ಬನ್ನಿ. ಬಾಯ್.
ಆಟ ಆಡೋದ್ರಲ್ಲೂ ಯೂಸ್ ಆಗೋದು ಬರೋದ್ರಿಂದನೂ.
ಇದು ವಾಟರ್ ಪ್ರೂಫು.
ನೀರಲ್ಲಿ ಹೋದಾಗ ಇದು ಡ್ರೈ ವೆಟ್ಟಾಗುತ್ತೆ, ವೆಟ್ಟಾದಾಗ ಟೈಟ್ ಆಗುತ್ತೆ.
ಹ್ಞೂ okay, water proof like me.
ಅದಕ್ಕೇನೆ ಈ ಥರ loose ಆಗಿರುತ್ತೆ.
Yo, water proof
Yeah, water proof.
ಇದೆ ಇದೆ.
ಇದೆ ಇಲ್ಲ.
ಕಾಲ್ಗೆ ಹಾಕೊಂಡ್ಬಿಡ್ಬೋದು ಇದನ್ನ, ಕಾಲ್ಗೆ ಹಾಕೊಂಬಿಡು,
ಆ್ಯಕ್ಚುಲಿ ಆ್ಯಕ್ಚುಲಿ ನೀವು ಇದನ್ನು ನೀವೇ ಹಾಕೊಳ್ಳಿ, ಯಾಕೆಂತಂದರೆ ಆ ಕೈನಲ್ಲಿ ಇತ್ತು ಅಂತಂದರೆ
ನಾನು ಹಾಕೊಂಬಿಡಲ್ಲ, ಕೊಡಿಲಿ.
ಜಾರ್ ಬಿದ್ದೋಗುತ್ತೆ.
ಎಲ್ಲೂ ಹೋಗಂಗಿರಲ್ಲ ನೀವು.
ಕರೆಕ್ಟು.
ಬಿಡಲ್ಲ.
ಫಸ್ಟು ಸ್ನೋ ಪಾರ್ಕ್ ಹೋಗ್ಬಿಡೋಣ, ಬಿಸಿಲಿದೆಯಲ್ಲ.
First snow park. ತಮಾಷೆ ಏನು ಗೊತ್ತಾ, ಮನೆಯಿಂದ ಇವಳ ಯಾವಾಗ ಪಿಕ್ ಮಾಡಿದೆ ಅವಾಗಿಂದ snow park snow park snow park ಅನ್ಕೊಂಡ್ ಬಂದ್ಲು. ಇಲ್ಲಿ ನೋಡಿದ್ರೆ ಸ್ನೋ ಪಾರ್ಕು ಇಲ್ಲ ಏನೂ ಇಲ್ಲ. ಹೆಂಗ್ ಕೂತೋಳ್ ನೋಡಿ.
ಅದು ಮೇಂಟೆನೆನ್ಸ್ ಏನೋ ಇದೆ ಅಂತ, ಸೊ ಸ್ನೋ ಪಾರ್ಕ್ ಇಲ್ಲ. ಅದು ಬಿಟ್ಟು upside down museum and fantasy park ಇದೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇವಾಗ ಹೋಗ್ತಾ ಇರೋದು ನಾವು upside down museum. Check in ಆಗಿ ಒಳಗಡೆ ಹೋಗ್ಬೇಕು. ಇದು ನೋಡಿ, ಉಲ್ಟಂ ಪಲ್ಟಾ ಇರೋ office room.
Complete G R S ಅಲ್ಲಿ ನನಗೆ this was the best and favourite part ಅಂತಲೇ ಹೇಳ್ಬೋದು. ಈ ಅಪ್ಸೈಡ್ ಡೌನ್ ಮ್ಯೂಸಿಯಂ ಏನಿದೆ, ಆ ಇಲ್ಯೂಷನ್ಸ್ ಆಗಿರ್ಬೋದು ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಥೀಮಲ್ಲಿ ಮಾಡಿದರು. Office room, dining table, complete home, dressing ರೂಮಿಂದ ಹಿಡಿದು ಪ್ರತಿಯೊಂದು ತುಂಬ ಯುನೀಕ್ ಆಗಿತ್ತು ಆ್ಯಂಡ್ ರಿಯಲಿಸ್ಟಿಕ್ ಆಗಿತ್ತು ತುಂಬ. ಆ್ಯಂಡ್ ಸಖತ್ ಎಂಜಾಯ್ ಮಾಡಿದ್ವಿ ಈ ಒಂದು ಸೆಷನಲ್ಲಿ.
ನಡಿ ನಡಿ ಹೆಂಗೈತೆ, ಎತ್ತೆದಿ ಬಿಸಾಕ್ತೀನಿ ಎಲ್ಲ ಕಡೆ.
ಏನ್ ಗೊತ್ತಾ, ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ I love G R S ಅನ್ನೋದು ಒಂಥರ ಸಿಕ್ಕಾಬಟ್ಟೆ ಫೇಮಸ್ಸು.
ಸಮ್ಮರ್ ಇನ್ನೇನು ಸ್ಟಾರ್ಟ್ ಆಗ್ತಾ ಇದೆ, ಸೊ ಸ್ಟ್ರೆಸ್ಫುಲ್ ಲೈಫಿಂದ ಒಂದೊಳ್ಳೆ ರಿಲೀಫ್ ಬೇಕಂದರೆ ವೀಕೆಂಡ್ ಅಥವಾ ವೀಕ್ ಡೇಸಲ್ಲಿ ಒಂದೇ ಒಂದಿನ ಫ್ರೀ ಮಾಡಿಕೊಂಡು ಜಿ ಆರ್ ಎಸ್ನ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಫ್ಯಾಂಟಸಿ ಪಾರ್ಕಲ್ಲಿ water games, dry games, five D experience, snow park, illusion. G R S ಇಂದ ಹೊರಗಡೆ ಬರಬೇಕಾದ್ರೆ ಬರೀ ಫೋನ್ ಮಾತ್ರ ಅಲ್ಲ, ಮನಸ್ಸು ಕೂಡ ಮೆಮೊರಿ ಫುಲ್ ಆಗಿರುತ್ತೆ.
Welcome drink ಅಂತ ಅಂದ್ಬಿಟ್ಟು ಒಂದು ಸ್ಲೈಸ್ ಕೊಟ್ಟರು, ಕುಟ್ಕೊಂಡು ಹೋಗ್ತಾ ಇದೀವಿ. So this is the entrance. ಇದು ಆ್ಯಕ್ಚುಲಿ ಒನ್ ಟ್ರಿಪ್ ಹೋಗಿದೆ, ನಾನು ಎಲ್ಲರ ಹತ್ರ ಗುದ್ದಿಸ್ಕೊಂಡು ಓಡಿಸ್ಕೊಂಡು ಬಂದ್ಬಿಟ್ಟೆ, ಗೊತ್ತಾಗಲಿಲ್ಲ. ಅದಕ್ಕೆ ಇವಾಗ ಒಂದು ಕಾರಲ್ಲಿ ಇಬ್ರು ಕುತ್ಕೊಂಡಿದೀವಿ.
ಇದು ಎರಡನೇ ರೌಂಡು.
ನಂಗೆ ಇವಾಗ ಡ್ರೈವಿಂಗ್ ಹೇಳ್ಕೊಡ್ತಾ ಇದ್ದಾರೆ ಇವರು.
ಎಸ್,
ಇವಾಗ ಎಷ್ಟು ಜನ ನಮಗೆ ಕಾಂಪಿಟೇಟರ್ಸ್ ಇದ್ದಾರೆ. ತಿಂದಿರೋದೆಲ್ಲ ಈಚೆ ಬರ್ತಾ ಇದೆ ನನಗಂತೂ.
ಕಮಾನ್ ಕಮಾನ್, ಏನೋ ಟಾರ್ಗೆಟ್
ಅಯ್ಯೋ, ಇವನಂತೂ ಬೇಕು ಬೇಕಂತ ನಮ್ಗೆ ಹೊಡಿತಾ ಇದ್ದಾನೆ ಇವನು.
ಇವ್ನಿಗೆ ಐತೆ ನೋಡಿ, ಇವಾಗ ಕೊಡ್ತೇನೆ ನೋಡಿ ಕೆಲಸ.
ಏ ಪಾಪ ಕಣ, ಆಂಟಿ ಆಂಟಿ ಪಾಪ.
ತಿನ್ನಿಸ್ಬೇಕು, ಹೋಗ್ಬೇಕು ನೀವು. ಅದು ಹಂಗಂಗೆ ಹೋಗ್ಬಿಡುತ್ತೆ.
ಏ ಸೆಲೆಟಿಕ್. ಅಯ್ಯೋ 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 ಅಯ್ಯೋ,
ಒತ್ತಿ ಒತ್ತಿ ಅದನ್ನ, ಅದು ಒತ್ತಿ ಕಾಲಲ್ಲಿ, ಅದು ಒತ್ತಿ ಅದನ್ನ ಕಾಲಲ್ಲಿ.
ಬೀಳ್ತಾ ಇದೆ ಇದು.
ಆಯ್ತು ಆಯ್ತು. ಏ ತಿರುಗ್ತದಪ್ಪ ಇದು. ಅಪ್ಪ ನನಗೆ ತಿರುಗ್ತಿದೆ.
ಇವಾಗ ಒನ್ ಟೈಮ್ ನಾವು ಹೋಗಿ ಬಂದ್ವಿ, ಫುಲ್ ನಂಗೆ ಚಕ್ಕರ್ ಬಂದ್ಬಿಡ್ತು, ವಾಮಿಟ್ ಬರಂಗೆ ಆಗ್ತದೆ. ಇವ್ರು ಸೆಕೆಂಡ್ ಟೈಮ್ ಹೋಗ್ತಾ ಇದ್ದಾರೆ. ನಾನು ಆ ಕಡೆಯಿಂದ ಎಕ್ಸ್ಪ್ರೆಷನ್ ಕ್ಯಾಪ್ಚರ್ ಮಾಡ್ತೀನಿ. It is so good. ಅಪ್ಪ, ನಾನು ಇಲ್ಲಿಂದಲೇ ವಿಡಿಯೋ ಮಾಡ್ತೀನಪ್ಪ.
ಒಬ್ಬ
ಬನ್ನಿ ಬನ್ನಿ, ನಡ್ಕೊಂಡು ಬನ್ನಿ.
ಹ್ಮ್
ಹೆಂಗಿದೆ ಎಕ್ಸ್ಪೀರಿಯನ್ಸ್?
ನೆಕ್ಸ್ಟ್ ಲೆವೆಲ್ ಕ್ರೇಜಿ. ನನಗೆ ಹೊಟ್ಟೆ ಎಲ್ಲ
ನಮ್ದು ಡ್ರೈ ಗೇಮ್ಸ್ ಎಲ್ಲ ಮುಗೀತು, ಇವಾಗ ವಾಟರ್ ಗೇಮ್ಸ್ಗೆ ಹೋಗ್ತಾ ಇದೀವಿ.
ಯಾ ಎಲ್ಲ ತಿರ್ಸಿದೆಲ್ಲ ಇದೆ, ಅದು ಆಡೋದಿತ್ತು ಬೇಡ, ತಲೆ ಸುತ್ತ ನನಗೆ.
ಚಲೋ. ಸಾಕಪ್ಪ, ತಲೆ ಆಲ್ರೆಡಿ ಸುತ್ತಾ ಇದೆ ನನಗೆ.
ನನ್ಗೆ ಆಲ್ರೆಡಿ ತಿರುಗ್ತಾ ಇದೆ ಗರ ಗರ ಆಲ್ರೆಡಿ. ಎಲ್ಲ ಇವಾಗ ನಂಗೊಂದು ಗ್ರಿಪ್ ಗೊತ್ತಾಯ್ತು.
ಫಸ್ಟ್ ಹೋಗ್ಬಿಟ್ಟಿದ್ದಲ್ಲ ರೆಡಿನಾ?
ಹಾ ರೆಡಿ ಅಕ್ಕ?
ಹಾಯ್ ಮಾಡಿದ್ರಾ?
ಸಿಯೋ. ದೇವ್ರೆ
Bye bye, tata, good bye, Gaya.
ಹೋಗಿದ್ ಬಂದಿದ್ದೆ. ಜಸ್ಟ್ ಹತ್ತು ಸೆಕೆಂಡ್ ಅಲ್ಲಿ ಬಗ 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 ಅಂತ ಭಯ ಆಗುತ್ತೆ. ದಬ ದಬ. ನೆಕ್ಸ್ಟ್ ಇದನ್ನ ಹೋಗ್ತಾ ಇದೀವಿ.
ನನ್ಗೆ ಹೇಳಿದ್ರು ನೀನ್ ತುಂಬಾ ಧೈರ್ಯವಾಗಿದೆ ಮಾತ್ರ ಹೋಗು ಅಂತ. I not going.
S,
So ಇವಾಗ ಇನ್ನೊಂದು ಯಾವ್ದೋ ಗೇಮ್ ಇದೆ, ಇದಕ್ಕೆ ಹೋಗ್ತಾ ಇದೀವಿ ಒಳಗಡೆ.
ಹೋಗ್ತಾ ಇದೀವಿ.
ಇವಾಗ ನೋಡಿ ಅಲ್ಲೆಲ್ಲ ಹೋಗುತ್ತೆ.
ನೆಕ್ಸ್ಟ್ ಇದಕ್ಕೆ ಹೋಗ್ತಾ ಇದೀವಿ. ಫುಲ್ಲು ದೊಡ್ಡದಾಗಿ.
ಏನು ಏನಿದ್ರ ನೇಮ್?
ಅಣ್ಣ ಹೆಸರು
ಪೆಂಡಲಮ್.
ಪೆಂಡಲಮ್ ಹೋಗ್ತಾ ಇದೀವಿ ನಾವು ಇವಾಗ. ಪೆಂಡಲಮ್,
ಹೆಂಗ್ ಹೋಗುತ್ತಿದ್ದು? ಹಿಂಗ್ ಹೋಗಿ ಹಿಂಗ್ ಬರುತ್ತೆ.
ನೀವು ಮುಂದೆ ಹೋಗಿ. ನಾನಿಲ್ವಾ? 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 ವಾಟರ್ ಗೇಮ್ ಎಲ್ಲ ಆಡ್ಬಿಟ್ವಿ. ರೈನ್ ಡ್ಯಾನ್ಸ್ ಎಲ್ಲ ನಿಂತ್ಕೊಳಕ್ ಆಗ್ತಾ ಇಲ್ಲ. ಸುಂಟರ ಗಾಳಿ ನೋಡು. ಸ್ಯಾಂಡ್ವಿಚ್ ಮೆನು ಇಲ್ವಾ?
ಮೆನು ಅಲ್ಲ, ಲೆವಿಸ್ಟಾ ಸ್ಯಾಂಡ್ವಿಚ್.
ನಮ್ಗೆ ಅಂತ ಒಂದು ಗಿಫ್ಟ್ ಕೊಟ್ರು. ನಿಜ ಅದು ಖುಷಿ ಆಯ್ತು ನನಗೆ. ಸಿ ಯಾ
ಫುಲ್ ಗೇಮ್ಸ್ ಎಲ್ಲ ಆಡಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದೆ. ಸೊ ಜಿ ಆರ್ ಎಸ್ಗೆ ಬರೋರಿಗೆ ನಮ್ಮ ಕಡೆಯಿಂದ ಟಿಪ್ ಏನಂತಂದರೆ, ಫಸ್ಟು ಡ್ರೈ ಗೇಮ್ಸ್ನ ಆಡ್ಕೊಳ್ಳಿ, ಆಮೇಲೆ ವಾಟರ್ ಗೇಮ್ಸ್ ಆಡಿ.
ಎಸ್.
ನೆಕ್ಸ್ಟ್ ಟೈಮ್
ಆಮೇಲೆ ಇನ್ನೊಂದು, ಬರಕ್ಕಿಂತ ಮುಂಚೆ ನೀವು ಏನಿದೆ ಜೆರ್ಸಿ ಕ್ಲಾತ್ನ ಕ್ಯಾರಿ ಮಾಡಿ.
ಜರ್ಸಿ ಕ್ಲಾತ್ನ ಹಾಕೋ ಬನ್ನಿ, ಇಲ್ಲಿ ಬಂದು ಸುಮ್ಮನೆ ಪೇ ಮಾಡಬೇಡಿ. ಜರ್ಸಿ ಕ್ಲಾತ್ ಹಾಕೋ ಬನ್ನಿ. ಜೀನ್ಸ್ ಅಲೋ ಇರಲ್ಲ, ಸ್ಯಾರಿ ಚೂಡಿದಾರ್ ಏನೂ ಅಲೋ ಇರಲ್ಲ. ಈ ಥರ ಜರ್ಸಿ ಕ್ಲಾತು ಮತ್ತು ಜರ್ಸಿ ಚಡ್ಡಿ ಈ ಥರ.
ಫುಡ್ಡಲ್ಲಿ ಅಲ್ಲೊಂದು ಮಂಕಿ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡೈತೆ, ಏನೋ ಬನಾನ ಹಿಂಗೆ ಹಿಡ್ಕೊಂಡು ನಿಂತ್ಕೊಂಡೈತೈತೆ.
ಲೆವಿಸ್ಟಾ ಪಕ್ಕದಲ್ಲಿ ಒಂದು ಕಾಟಿ ರೋಲ್ ಅಂತಾನೆ ಅಂಗಡಿ ಹೆಸರು.
ಹ್ಮ್ ಎಸ್, ಅದು ರೋಲ್ಸ್ ತಿನ್ನಕ್ ಹೋಗ್ಬೇಡಿ. ಯಾಕಂದ್ರೆ ನನಗೆ ಕೊಟ್ಟಿದ್ದು ಏನು ತಗೊಂಡಿದ್ದೆ ಅಂದರೆ, ನಾನು ವೆಜ್ ರೋಲ್ ತಗೊಂಡಿದ್ದೆ, ಓಕೆನಾ?
ವೆಜ್ ಕಾಟಿ ರೋಲು ಎಷ್ಟು ಆಯಿಲ್ ಇತ್ತಂದರೆ ಹೆವಿ ಆಯಿಲು, ಹಿಂಗೆ ಬಾಯಲ್ಲಿ ಇಟ್ಟರೆ ಲಿಪ್ಸ್ಗೆಲ್ಲ ಅಂಟ್ಕೊತದೆ ಅಷ್ಟು ಆಯಿಲು.
ಕಾಟಿ ವೆಜ್ ಕಾಟಿ ರೋಲ್ ತಗೊಂಡಿದ್ದೆ. ಸಿಕ್ಕಾಪಟ್ಟೆ ಆಯಿಲು. ಅದು ಬಿಟ್ಟರೆ ಮಮೂಸ್ ತುಂಬ ಚೆನ್ನಾಗಿದೆ, ಸ್ಮೂತಾಗಿ ಹೋಗುತ್ತೆ ಒಳಗಡೆಗೆ.
ಮಮೋಸ್ ಅಲ್ಲ, ಮೋಮೋಸ್.
ಹಾಂ, ಮೋಮೋಸು ಅದು ತುಂಬ ಚೆನ್ನಾಗಿದೆ, ಅದನ್ನು ಟ್ರೈ ಮಾಡಿ.
ಹಾಂ, ಮೋಮೋಸ್ ಸಖತ್ತಾಗಿತ್ತು. ಅದು ಬಿಟ್ಟು ಸ್ವೀಟ್ ಕಾರ್ನ್ ಇದೆ, ಅಲ್ಲಲ್ಲಿ ಜ್ಯೂಸ್ ಸೆಂಟರ್ಗಳಿದೆ, ಐಸ್ ಕ್ರೀಮ್ಸು ಸಿಗುತ್ತೆ. ಸೊ ಎಲ್ಲ ಚೆನ್ನಾಗಿದೆ. ಅಲ್ಲಲ್ಲಿ ಫುಡ್ ಕೌಂಟರ್ಸ್ ಎಲ್ಲ ಇದೆ. ಸೊ ಫುಡ್ಗೇನು ತೊಂದರೆ ಇರಲ್ಲ ನಿಮಗೆ. ಅದು ಬಿಟ್ಟು ಬೇರೆ ಏನು
ಹ್ಞೂ, ಬಟ್ ತುಂಬ ಚೆನ್ನಾಗಿದೆ, ಮಜವಾಗಿದೆ, ಆಡ್ಬೋದು. ಬಟ್ ಆ ಲೆವೆಲ್ ಭಯ ಆಗೋ ಥರ ಇಲ್ಲ, ಒಂದು ಲೆವೆಲ್ಗೆ
ವಾಟರ್ ಗೇಮ್ಸ್ ಎಲ್ಲ ನೋಡಿಕೊಂಡು ಕೆಲವೊಂದು ಅಂದರೆ ಫಸ್ಟ್ ಟೈಮ್ ಮಾಡುವಾಗ ಭಯ ಆಗುತ್ತೆ, ಒಂದ್ಸಲ ಹೋಗಿ ಬಂದ್ಮೇಲೆ ಇಷ್ಟೇನಾ ಅಂತ ಅನ್ಸುತ್ತೆ.
ಆಗತ್ತೆ. ಅಯ್ಯೋ, ನಮ್ಗೆ ಹೊಡೆದ್ಬಿಡ್ತು ಮೇಲ್ಗಡೆ ನಿಂಗೆ ಜಾರಬೇಕಾದಾಗ. ಅಯ್ಯ, ಇನ್ನೂ ಐತೈತೆ.
ಅಂದರೆ ಅವ್ರ ಇನ್ಸ್ಟ್ರಕ್ಷನ್ಸ್ ಏನೇನು ಹೇಳ್ತಾರೆ ಅದನ್ನು ಕರೆಕ್ಟಾಗಿ ಫಾಲೋ ಮಾಡಿ.
ಬಾಯ್ಸ್, ಎಲ್ಲರಿಗೂ ಒಂದ್ ಹೇಳಕ್ ಇಷ್ಟಪಡ್ತೀನಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಜಿ ಆರ್ ಎಸ್ ಒಳಗಡೆ ಸ್ಮೋಕಿಂಗ್ ಝೋನ್ ಇದೆ, ಬರ್ಬೋದು, ಬನ್ನಿ.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Please like, share and comment and subscribe my channel. Bye, see you.